ಬಂಧುಗಳೇ ನಮಸ್ಕಾರ. Desi vaastu ಮಾಹಿತಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa kamatagi, Desi vaastu ತಜ್ಞರು ಮತ್ತು ಸಲಹೆಗಾರರು. ಇವತ್ತಿನ ದಿನ ಮೊಬೈಲಲ್ಲಿ ಮನೆಯ ಆಯಗಳನ್ನು ನೋಡುವುದು ಹೇಗೆ ಅನ್ನುವಂಥ ವಿಚಾರನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಪ್ರಪ್ರಥಮವಾಗಿ ಪ್ಲೇಸ್ಟೋರ್ಗೆ ಹೋಗಿ, ತದನಂತರದಲ್ಲಿ ನೀವು ಆಯಾ ಆ್ಯಂಡ್ರಾಯ್ಡ್, ಗೋಪಾಲಕೃಷ್ಣ ಶರ್ಮಾ ಅವರ ಆಯಾ ಆ್ಯಂಡ್ರಾಯ್ಡ್ ಅಂತ ಬರುತ್ತೆ. ಜಸ್ಟ್ ನೀವು ಆಯಾ ಆ್ಯಂಡ್ರಾಯ್ಡ್ ಅಂತ ಟೈಪ್ ಮಾಡಿದರೆ ಸಾಕು, ಅಲ್ಲಿ ನಿಮಗೆ ಒಂದು ಆ್ಯಪ್ ಓಪನ್ ಆಗುತ್ತೆ. ನೋಡಿ, ಆಲ್ರೆಡಿ ನಾನು ಈಗ ಆ್ಯಪನ್ನು ಬಳಸ್ತಾ ಇದ್ದೀನಿ. ಸೊ ಈ ಥರ ಒಂದು ಆ್ಯಪು ನಿಮ್ಮ ಮೊಬೈಲಲ್ಲಿ ಕೂಡ ಸಿಗುತ್ತೆ ಅನ್ನುವಂಥದ್ದು. ಈ ಆ್ಯಪ್ ಮುಖಾಂತರ ಹಲವಾರು ವಾಸ್ತು ಸಂಬಂಧಪಟ್ಟಂಥ ಆಯಗಳನ್ನು ನೀವು ನೋಡಿಕೊಳ್ಳಬಹುದು. ಸದ್ಯ ನೀವು ನೋಡ್ತಿರ್ಬೋದು, ಆ ಆ್ಯಪನ್ನು ಓಪನ್ ಮಾಡಿದಾಗ ಉದ್ದ, ಅಗಲ ಮತ್ತು ಎಲ್ಲ ಆಯಗಳಿಗೆ ಸಂಬಂಧಪಟ್ಟಂತಹ ಧನವರ್ಗ, ಋಣವರ್ಗ ಇರ್ಬೋದು, ವಾರ ವರ್ಗ ಎಲ್ಲ ಇರುತ್ತೆ. ಸದ್ಯಕ್ಕೆ ನೋಡಿ, ಉದ್ದ 25 ಅಥವಾ 25 ಫೂಟು ಉದ್ದ, ಅಗಲ ಅಂದರೆ ಅಡಿಗಳಲ್ಲಿರುತ್ತೆ ಇದು 33 ಅಡಿಗಳು ಅನ್ನುವಂಥದ್ದು, ಫೀಟ್ ಅನ್ನುವಂಥದ್ದು. ಮತ್ತು ಇಂಚಸ್ಸಲ್ಲಿಯೂ ಕೂಡ ಆಯಗಳನ್ನು ತೆಗೆದುಕೊಳ್ಳಬಹುದು, ಏನೂ ಸಮಸ್ಯೆ ಇಲ್ಲ. 25ಕ್ಕೆ 33 ಅಂದಾಗ ನೋಡಿ ಇಲ್ಲಿ ಧ್ವಜಾಯ ಅಂತ ತೋರಿಸ್ತಾ ಇದೆ. ಭಾಷೆಯನ್ನು ಕೂಡ ನೀವು ಬದಲಾಯಿಸಿಕೊಳ್ಳಬಹುದು. ಅದರ ಜೊತೆಯಲ್ಲಿ ಕನ್ನಡ ಭಾಷೆ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ಇದು ಲಭ್ಯವಿರುತ್ತದೆ. ತುಂಬ ಈಸಿಯಾಗಿರುವಂಥದ್ದು, ತುಂಬ ಬೆಸ್ಟು ನಿಮಗೆ ಆಯ ನೋಡೋದಕ್ಕೆ, ಮನೆ ಕಟ್ಟೋದಕ್ಕೆ. ಅಲ್ಲಿ ಇಲ್ಲಿ ಆಯ ಕೇಳೋ ಬದಲಾಗಿ ಈ ಒಂದು ಆ್ಯಪನ್ನು ಬಳಸೋದ್ರಿಂದ ತುಂಬ ನಿಮಗೆ ಅನುಕೂಲ ಅನ್ನುವಂಥ ವಿಚಾರನ ತಮಗೆ ತಿಳಿಸ್ತಾ ಇದ್ದೀನಿ. 25 33ಕ್ಕೆ ಧ್ವಜಾಯ ಬರುತ್ತೆ. ಅದರ ಜೊತೆಯಲ್ಲಿ ಧನವರ್ಗ 12, ಋಣವರ್ಗ 3 ಮತ್ತು ಅಮಾವಾಸ್ಯೆ ತಿಥಿ ಬಂದರೂ ಏನೂ ಸಮಸ್ಯೆ ಇಲ್ಲ ಸ್ನೇಹಿತರೆ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ. ನೆಕ್ಸ್ಟ್ ನೋಡಿ, ಈಗ 33 ಉದ್ದ 25 ಅಗಲ ಒಂದು ಆಯ ತೆಗೆದುಕೊಂಡಿದ್ದೀನಿ. ಇಲ್ಲಿ ನೋಡಿ, ಧನವರ್ಗ 12, ಋಣವರ್ಗ 3 ಅನ್ನುವಂಥದ್ದು ಬರುತ್ತೆ. ತುಂಬ ಉತ್ತಮವಾಗಿರುವಂಥ ಆಯ ತೋರಿಸ್ತಾ ಇದೆ. 105 ವರ್ಷ ಆಯಸ್ಸು ಅನ್ನುವಂಥದ್ದು ಮತ್ತು ಅತಿ ಗಂಡ ಅನ್ನುವಂಥ ವಿಚಾರನ ಕೂಡ ತೋರಿಸ್ತಾ ಇದೆ. ಯೋಗ ವರ್ಗದಲ್ಲಿ ಅದು ಅತಿ ಗಂಡನೇ ಬೇರೆ ಮತ್ತು ಯಮಗಂಡನ ಬೇರೆ. ಇದರ ಬಗ್ಗೆ ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಭಾಳಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಅತಿ ಗಂಡ ಅಂತ ಬಂದಿದೆ, ಹೇಗೆ ಮಾಡಬೇಕು, ಏನು ಮಾಡಬೇಕು. ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅನ್ನುವಂಥ ವಿಚಾರನ ಕೂಡ ತಿಳಿಸ್ತಾ ಇದ್ದೀನಿ. ತುಂಬ ಉತ್ತಮ ಆಯ ಇದು. ಭಾಳಷ್ಟು ಜನ ಇದು 25 33ಕ್ಕೆ ನಾನು ಆಯಾನೂ ಕೊಟ್ಟಿದ್ದೀನಿ, ಹೊರಾಯದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನೋಡಿ, ಇಂಚಸ್ಸಲ್ಲಿಯೂ ಕೂಡ ತೆಗೆದುಕೊಳ್ಬೋದು. 33 ಫೂಟು 5 ಇಂಚು ಮತ್ತು 25. ಇಲ್ಲಿ ನೋಡಿ, ಧನವರ್ಗ ಅಂದರೆ ರೆಡ್ ಇಂಕ್ ಬರಬಾರ್ದು, ದಯವಿಟ್ಟು ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಈ ಇನ್ಫಾರ್ಮೇಷನಲ್ಲಿ ಕೆಂಪು ಅಕ್ಷರಗಳು ಯಾವುದೇ ಬರಬಾರ್ದು. ಕೆಂಪು ಅಕ್ಷರಗಳನ್ನು ಬಂದರೆ ಅದು ಆಯಕ್ಕೆ ತೆಗೆದುಕೊಳ್ಳಬಾರ್ದು, ಅಂಥ ಆಯಗಳನ್ನು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಳಬಾರದು ಅನ್ನುವಂಥದ್ದು. ಸೊ ಅದರ ಜೊತೆಯಲ್ಲಿ ನೆಕ್ಸ್ಟ್ ನಾವು 33 5 ಇಂಚು 27 ತೆಗೆದುಕೊಂಡಾಗ ವಾರ ವರ್ಗ ಶನಿವಾರ ಅಂತ ಬರ್ತಾ ಇದೆ. ಭಾಳಷ್ಟು ಜನ ಇಂಥ ಆಯಗಳನ್ನು ತೆಗೆದುಕೊಂಡು ಬರ್ತೀರಿ. ನಮ್ಗೆ ಯಾರೋ ಒಬ್ರು ಕೊಟ್ಟಿದ್ದಾರೆ 33 5 ಇಂಚು 27 ಕೊಟ್ಟಿದ್ದಾರೆ, ಅದು ಗಜಾಯ ಅಂತ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ವಾರ ವರ್ಗ ಶನಿವಾರ ಬರೋದ್ರಿಂದ ಇದು ಹಳೆ ಮನೆಯ ದೋಷ ಎಂದು ತೋರಿಸುತ್ತದೆ. ಸೊ ಅದಕ್ಕೋಸ್ಕರ ಶನಿವಾರ ವಾರ ವರ್ಗ ಬಂದಲ್ಲಿ ಅಂಥ ಆಯಗಳನ್ನು ತಾವು ಬಳಸಿಕೊಳ್ಳಬಾರದು ಅನ್ನುವಂಥದ್ದು ವಿಚಾರ. ಅದರ ಜೊತೆಯಲ್ಲಿ ಇನ್ನೊಂದು 33 ಫೂಟು ಉದ್ದ, 27 ಫೂಟು ಮತ್ತು 2 ಇಂಚು ತೆಗೆದುಕೊಂಡಾಗ ನೋಡಿ, ಮೇಲಿದೆಲ್ಲ ಚೆನ್ನಾಗಿದೆ, ಧನವರ್ಗ ಚೆನ್ನಾಗಿದೆ, ಆದರೆ ಇಲ್ಲಿ ಆಯು ವರ್ಗ 33 ವರ್ಷ ಅಂತ ಬರ್ತಾ ಇದೆ. 33 ವರ್ಷ ಅಂತ ಬಂದರೆ ತೆಗೆದುಕೊಳ್ಬೇಡಿ. ಲ್ಯಾಂಗ್ವೇಜ್ ಕೂಡ ಚೆನ್ನಾಗಿದೆ, ಕನ್ನಡ ಮತ್ತು ಇಂಗ್ಲೀಷು ಎರಡನ್ನೂ ಕೂಡ ನೀವು ಬಳಸ್ಕೋಬಹುದು ಅನ್ನುವಂಥದ್ದು. 33 ವರ್ಷ ಮಿನಿಮಮ್ 60 ವರ್ಷ ಆಯಸ್ಸು ಒಂದು ಮನೆಗೆ ಇರಬೇಕು, ಅದನ್ನು ಕೂಡ ನೆನಪಿಡಿ ಅನ್ನುವಂಥದ್ದು. 33 ವರ್ಷ ಬಂದರೆ ಇದನ್ನು ಆಯನ್ನ ತೆಗೆದುಕೊಳ್ಳಬಾರದು ಅನ್ನುವಂಥದ್ದು. ಸೊ ಅದರ ಜೊತೆಯಲ್ಲಿ ನೆಕ್ಸ್ಟು ಲ್ಯಾಂಗ್ವೇಜ್ ಬಗ್ಗೆ ತಿಳಿಸಿದ್ದಾಯಿತು. ತದನಂತರದಲ್ಲಿ ಮತ್ತೊಂದು ಆಯ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಬರ್ತಾ ಇರುತ್ತೆ, ಭಾಳಷ್ಟು ನೀವು ಟೈಪ್ ಮಾಡ್ಕೊತ ಹೋದಂಗೆ ಆಯದ ವಿಚಾರನ ಇದು ತಿಳಿಸ್ತಾ ಇರುತ್ತೆ ಅನ್ನುವಂಥದ್ದು. ಸೊ ಇಲ್ಲಿ ಏನಪ್ಪ ಅಂತಂದರೆ 33 ಫೂಟು, ಅದರ ಜೊತೆಯಲ್ಲಿ ನೋಡಿ ನೆಕ್ಸ್ಟ್ ಬರುವಂಥದ್ದು 33 27.5 ಅನ್ನುವಂಥದ್ದು. ನೋಡಿ ಇಲ್ಲಿ ಧನವರ್ಗ 4 ಮತ್ತು ಋಣವರ್ಗ 3 ಅಂತ ಬರ್ತಾ ಇದೆ. ಇದು ಕೂಡ ಧನವರ್ಗ ಯಾವಾಗಲೂ 12 ಇರುವ ಹಾಗೆ ನೋಡಿಕೊಳ್ಳಬೇಕು ಅನ್ನುವಂಥದ್ದು. ಸೊ ನೆಕ್ಸ್ಟು 33 ಫೂಟು ಉದ್ದ, 27 ಫೂಟು 8 ಇಂಚು. ಇಲ್ಲಿ ನೋಡಿ ಆಯು ವರ್ಗ ಆಯುಷ್ಯ ಅಂತಂದರೆ 57 ವರ್ಷ ಬರ್ತಾ ಇದೆ. ಈ ರೆಡ್ ಇಂಕ್ನು ಕೂಡ ತೋರಿಸ್ತಾ ಇದೆ, ನೋಡ್ತಿರ್ಬೋದು. ಇಂಥ ಆಯಗಳನ್ನು ಮನೆ ಕಟ್ಟಲು ಬಳಸಿಕೊಳ್ಳಬಾರದು. 33 ಫೂಟ್ ಉದ್ದ ಮತ್ತು 27 ಫೂಟು 10 ಇಂಚು ತೋರಿಸ್ತಾ ಇದೆ. ಇದು ಕೂಡ ಧನವರ್ಗ 8 ಅಂತ ತೋರಿಸ್ತಾ ಇದೆ. ಈ ಆಯವು ಕೂಡ ತೆಗೆದುಕೊಳ್ಳಬಾರದು. ಮಿನಿಮಮ್ 12 ಧನವರ್ಗ ಇರಲಿ, ಯಾವುದೇ ಕೆಂಪು ಅಕ್ಷರಗಳು ಬರದಂತೆ ನೋಡಿಕೊಳ್ಳಿ ಅನ್ನುವಂಥದ್ದು. ಸೊ ಈ ವಿಚಾರ ತುಂಬ ತಿಳಿದಿದೆ ಅಂತ ತಿಳ್ಕೊತೀನಿ. ಸೊ ನಿಮ್ಗೆ ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಇಂತಹ ಹಲವಾರು ವಿಚಾರಗಳನ್ನು ತಮ್ಮ ಮುಂದೆ ತರುತ್ತೇನೆ. ನಮಸ್ಕಾರ.